ಸಹಕಾರ ಸಂಘಗಳ ಒಕ್ಕೂಟದಿಂದ ಹಾಗೂ ಬುಕ್ಕಾಪಟ್ಟಣ ಮತ್ತು ಸಿರಾ ತಾಲೂಕಿನ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘಗಳು ಮತ್ತು ತುಮುಲ್ ಟ್ರಸ್ಟ್ನ ವತಿಯಿಂದ ಇವತ್ತೇನು ಫಲಾನುಭವಿಗಳಿಗೆ ಚೆಕ್ ವಿತರಣಾ ಸಮಾರಂಭ ಹಾಗೂ ಒಂದು ಲಕ್ಷ ಲೀಟರ್ ಹಾಲು ಸಂಕಲ್ಪನಾ ಶೇಖರಣಾ ಸಂಕಲ್ಪ ದಿನ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಮಿಶ್ರತಳಿ ಹೆಣ್ಣು ಕರುಗಳ ಪ್ರದರ್ಶನ. ಈ ಕಾರ್ಯ ಇಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ಫಲಾನುಭವಿಗಳಿಗೆ ಇವತ್ತು ಚೆಕ್ ವಿತರಣೆ ಮಾಡ್ತಕ್ಕಂಥದ್ದು ನಮ್ಮ ಮೊದಲ ಪ್ರಮುಖವಾಗ್ತಕ್ಕಂಥ ಒಂದು ಆ, ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ನಮ್ಮ ರೈತರು ಇವತ್ತು ಮೃತಪಟ್ಟಿದ್ದಾರೆ. ಆ ರೈತರಿಗೆ ಒಂದು ಪರಿಹಾರದ ಹಣವನ್ನ ಕೊಡಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ಒಕ್ಕೂಟದಿಂದ ಯಾರು ನಮ್ಮ ರೈತರು ಮೃತಪಟ್ಟಿದ್ದಾರೆ ಐವತ್ತು ಸಾವಿರಗಳ ಹಣವನ್ನ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮ. ಅದೇ ರೀತಿ ನಮ್ಮ ರಾಸುಗಳು ಇವತ್ತೇನ್ ಮೃತಪಟ್ಟಿದ್ದಾವೆ, ಆ ರಾಸುಗಳಿಗೆ ಇವತ್ತು ವಿಮಾ ಇನ್ಸೂರೆನ್ಸ್ ಅನ್ನು ಕೊಡ್ತಕ್ಕಂತ ಒಂದು ವಿಶೇಷವಾಗ್ತಕ್ಕಂತ ಕಾರ್ಯಕ್ರಮ. ಅದರಲ್ಲಿ ನಮ್ಮ ಹೈನುಗಾರರ ಮಕ್ಕಳು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಹೈಯರ್ ಎಜುಕೇಶನ್ ಅನ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಇವತ್ತು ಹತ್ತು ಸಾವಿರದಿಂದ ಸುಮಾರು ಇಪ್ಪತ್ತೈದು ಸಾವಿರದವರೆಗೂ ಕೂಡ ಇವತ್ತು ಅವರಿಗೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಕ್ಕಂತ ಒಂದು ವಿನೂತನವಾಗ್ತಕ್ಕಂತ ಕಾರ್ಯಕ್ರಮ. ಅದ್ರ ಜೊತೆಯಲ್ಲಿ ನಮ್ಮ ಏನಿವತ್ತು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ನಲ್ಲಿ ಎಂಬತ್ತೈದು ಪರ್ಸೆಂಟ್ ಮೇಲ್ಪಟ್ಟಿರ್ತಕ್ಕಂತ ಸುಮಾರು ನೂರ ಎಂಬತ್ತೇಳು ವಿದ್ಯಾರ್ಥಿಗಳಿಗೆ ಅವ್ರಿಗೂ ಕೂಡ ಸ್ಕಾಲರ್ ಹಣವನ್ನ ಕೊಡ್ತಾ ಇರ್ತಕ್ಕಂಥದ್ದು. ಮತ್ತೆ ಈ ರೀತಿ ಹತ್ತು ಹಲವಾರು ಕಾರ್ಯಕ್ರಮಗಳು ಮತ್ತು ನಮ್ಮಲ್ಲಿ ಯಾವ ಇವತ್ತು ಉತ್ಪಾದಕ ಇವತ್ತು ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾನೆ ಅಂತನ್ಗೂ ಕೂಡ ಇವತ್ತು ಪರಿಹಾರದ ಹಣವನ್ನ ಕೊಡ್ತಕ್ಕಂಥದ್ದು. ಮತ್ತು ಎಲ್ಲಿ ನಮ್ಮ ಹುಲ್ಲಿನ ನಮ್ಮ ರೈತರ ಹುಲ್ಲಿನ ಬಡವೆಗಳು ಸಟ್ಟ ಸುಟ್ಟಂತ ಸಂದರ್ಭದಲ್ಲಿ ಅವಕ್ಕೆ ಪರಿಹಾರವನ್ನು ಕೊಡ್ತಕ್ಕಂಥದ್ದು. ಮತ್ತೆ ನಮ್ಮ ಯಾವ ಪಡ್ಡೆ ರಾಸುಗಳು ಇವತ್ತು ಇನ್ಸೂರೆನ್ಸ್ ಆಗದಲೇ ಇರ್ತಕ್ಕಂಥ ಪಡ್ಡೆ ರಾಸುಗಳಿಗೂ ಕೂಡ ಇವತ್ತು ಹತ್ತು ಸಾವಿರವರೆಗೂ ಕೂಡ ಹಣವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಮತ್ತೆ ಅದರ ಜೊತೆನಲ್ಲಿ ನಾವು ಉಚಿತವಾಗಿ ಇವತ್ತು ಜೋಳವನ್ನ ವಿತರಣೆ ಮಾಡ್ತಕ್ಕಂಥದ್ದು. ಮತ್ತೆ ಅದೇ ರೀತಿ ಫಿಫ್ಟಿ ಪರ್ಸೆಂಟ್ ದರದಲ್ಲೂ ಕೂಡ ಅವರಿಗೆ ಜೋಳವನ್ನ ವಿತರಣೆ ಮಾಡ್ತಕ್ಕಂಥದ್ದು. ಹಾಗೆ ಇವತ್ತು ಚಾಪ್ ಕಟ್ಟರು ಮತ್ತು ಮಿಲ್ಕಿಂಗ್ ಮಿಷಿನ್ಗಳು ನಮ್ಮ ಮೂಲಭೂತವಾಗಿ ಹೈನುಗಾರರಿಗೆ ಬೇಕಾಗ್ತಕ್ಕಂಥದ್ದು, ಅವುಗಳನ್ನು ಕೂಡ ಇವತ್ತು ವಿತರಣೆ ಮಾಡ್ತಕ್ಕಂಥದ್ದು. ಮತ್ತೆ ಇವತ್ತು ವಿಶೇಷವಾಗಿ ನಮ್ಮಲ್ಲಿ ಇವತ್ತು ಹೆಣ್ಣು ಕರುಗಳ ಒಂದು ಪ್ರದರ್ಶನವನ್ನ ನಾವೆಲ್ಲರೂ ಕೂಡ ಇಟ್ಕೊಂಡಿದೀವಿ. ಇವತ್ತು ಹೆಣ್ಣು ಕರುಗಳ ಪ್ರದರ್ಶನ ನಮ್ಮೆಲ್ಲರೂ ಕೂಡ ಅತ್ಯವಶ್ಯಕವಾಗಿ ರೈತರಿಗೆ ಆಗ್ಬೇಕಾಗ್ತಕ್ಕಂಥದ್ದು. ಯಾಕೆ ನಾ ಹೆಣ್ಣು ಕರುಗಳನ್ನ ಪ್ರದರ್ಶನ ಯಾಕೆ ಅಂದ್ರೆ ಅವಕ್ಕೆ ಉತ್ತೇಜನವನ್ನು ಕೊಟ್ಟು ನೀವು ಬಹಳಷ್ಟು ರೀತಿಯಲ್ಲಿ ಅವನ್ನ ಒಳ್ಳೆಯ ಪೋಷಣಿಕೆ ಮಾಡಿ ಅವನ್ನ ಒಳ್ಳೆಯ ರಾಸುಗಳಾಗಿ ಮಾಡುವಲ್ಲಿ ನೀವು ಸಾಕಷ್ಟು ಪ್ರಯತ್ನವನ್ನ ಹಾಕಿರ್ತೀರ ಅಂತ ಯಾರ್ಯಾರು ನಮ್ಮ ರೈತರು ಆ ಹೆಣ್ಣು ಕರುಗಳನ್ನ ವಿಶೇಷವಾಗಿ ಇವತ್ತು ಬೆಳೆಸಿರ್ತಾರೆ ಅವರಿಗೆ ಇವತ್ತು ನಾವು ಅವರಿಗೆ ಬಹುಮಾನವನ್ನ ಕೊಡ್ತಕ್ಕಂಥದ್ದು ಕೂಡ ನಾವಿಲ್ಲಿ ಇಟ್ಕೊಂಡಿದೀವಿ. ಯಾಕೆಂದ್ರೆ ಒಂದು ಹೆಣ್ಣು ಕರು ಇವತ್ತು ಒಂದು ದೊಡ್ಡ ಕರು ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಒಂದು ಕರು ಒಂದು ದೊಡ್ಡ ಹಸು ಆಗ್ತೈತೆ. ಅದು ಸುಮಾರು ಇವತ್ತು ಅರವತ್ತು ಸಾವಿರ ಎಪ್ಪತ್ತು ಸಾವಿರಗಳವರೆಗೆ ಹೋಗ್ತಕ್ಕಂಥ ಒಂದು ಬೆಲೆ ಬಾಳ್ತಕ್ಕಂಥದ್ದು. ಇದು ನೀವು ಕೇವಲ ಕೆಲವರು ನಮ್ ಎಷ್ಟೋ ಜನ ರೈತರು ಹೆಣ್ಣು ಕರು ಆದ ತಕ್ಷಣ ಅದನ್ನ ಮಾರಾಟ ಮಾಡ್ಬಿಡ್ತಾರೆ. ಅದನ್ನ ಯಾರು ಒಂದ್ ವರ್ಷ ನಾವು ಅದನ್ನ ಪೋಷಣೆ ಮಾಡ್ತಕ್ಕಂಥದ್ದು ಸಾಧ್ಯ ಇಲ್ಲ ಅಂತ ಮಾರಾಟ ಮಾಡ್ಬಿಡ್ತಾರೆ. ದಯವಿಟ್ಟು ನಾನು ರೈತರಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ, ನೀವು ಯಾವುದೇ ಕಾರಣಕ್ಕೂ ಹೆಣ್ಣು ಕರುಗಳನ್ನ ಮಾರಾಟ ಮಾಡ್ತಕ್ಕಂಥದ್ದು ಆಗ್ಬಾರ್ದು. ಆ ಹೆಣ್ಣು ಕರುಗಳು ಹುಟ್ಟಿದ ತಕ್ಷಣ ಅವಕ್ಕೆ ವಿಶೇಷವಾಗಿ ಪೋಷಣೆಯನ್ನು ಮಾಡಬೇಕು. ಅವಕ್ಕೆ ದಿನ ಕನಿಷ್ಠ ಏನಿಲ್ಲ ಅಂದ್ರೂ ಕೂಡ ಒಂದು ಎರಡು ಲೀಟರ್ ಹಾಲನ್ನ ಹಾಕಿ, ಅವಕ್ಕೆ ಬರ್ತಕ್ಕಂತ ಏನು ಪಶು ಆಹಾರವನ್ನ ಹಾಕಿ, ಅವನ್ನ ಉತ್ತಮ ರೀತಿಯಲ್ಲಿ ತಾವು ಪೋಷಣೆಯನ್ನ ಮಾಡಿದ್ರೆ ಕೇವಲ ಒಂದು ವರ್ಷದಲ್ಲಿ ಆ ಹಸು ಗರ್ಭ ಧರಿಸ್ತದೆ. ಮತ್ತೆ ಇನ್ನೊಂದು ಒಂಬತ್ತು ತಿಂಗಳಲ್ಲಿ ಅದು ಕರುನ ಆಗ್ತದೆ. ಅದು ನಿಮ್ಗೆ ಒಳ್ಳೆ ಇವತ್ತು ಒಂದು ಆಸ್ತಿ ಆಗ್ತಕ್ಕಂತ ಒಂದು ವ್ಯವಸ್ಥೆ ಆಗಿರೋದ್ರಿಂದ ನೀವು ಅಂತ ಕರುಗಳನ್ನ ಪೋಷಣೆ ಮಾಡ್ತಕ್ಕಂಥದ್ದು ನಮ್ಮ ರೈತರ ವಿಶೇಷವಾಗ್ತಕ್ಕಂಥ ಒಂದು ಜವಾಬ್ದಾರಿ ಮತ್ತು ಒಂದು ಕೆಲಸ ಆಗಿರ್ತೈತೆ. ಅಂತ ಯಾರು ಆ ಕರುಗಳನ್ನ ಬೆಳೆಸಿರ್ತಕ್ಕಂಥ ರೈತರಿಗೆ ನಾವಿಲ್ಲಿ ಕರ್ಸಿ ಅವರಿಗೆ ಬಹುಮಾನವನ್ನ ವಿತರಣೆ ಮಾಡ್ತಕ್ಕಂಥದ್ದು ಆ ಹೆಣ್ಣು ಕರುಗಳಿಗೆ ಕೊಡ್ತಕ್ಕಂಥ ನಿಮ್ಮ ಪ್ರೋತ್ಸಾಹದ ಮೇಲಿನ ಒಂದು ಮಮಕಾರವನ್ನ ಇಟ್ಕೊಂಡು ನಾವು ಈ ಬಹುಮಾನವನ್ನ ಕೊಡ್ತಾ ಇದೀವಿ. ಅದೇ ರೀತಿ ಇವತ್ತು ನಾವಲ್ಲಿ ನಮ್ಮಲ್ಲಿ ಇವತ್ತು ಒಂದು ಮೆಗಾ ಒಂದು ಚಿಕಿತ್ಸಾ ಶಿಬಿರವನ್ನ ನಾವು ಇಟ್ಕೊಂಡಿದೀವಿ. ಇದರಲ್ಲಿ ನಮ್ಮ ಉತ್ಪಾದಕರು ಸಾಕಷ್ಟು ಸಂಖ್ಯೆಯಲ್ಲಿ ಅನಾರೋಗ್ಯದಿಂದ ಪೀಡಿತರಾಗಿರ್ತಕ್ಕಂಥವ್ರಿಗೆ ಅವ್ರಿಗೆ ಆ ಒಂದು ಇಂಥ ಒಂದು ಒಂದು ಮೆಗಾ ಒಂದು ಉಚಿತ ಚಿಕಿತ್ಸಾ ಶಿಬಿರಗಳಲ್ಲಿ ತಮ್ಮ ಕಾಯಿಲೆಗಳು ಯಾವ್ಯಾವ ಎಂಬುದನ್ನ ಮೂಲಭೂತವಾಗಿ ಅವುಗಳನ್ನ ಪತ್ತೆ ಹಚ್ಚಿ ಅವಕ್ಕೆ ಬೇಕಾಗ್ತಕ್ಕಂತ ಆ ಚಿಕಿತ್ಸೆಯನ್ನ ಕೊಡಿಸ್ತಕ್ಕಂತ ಜವಾಬ್ದಾರಿನೂ ಕೂಡ ನಾವುಗಳು ಇಟ್ಕೊಂಡಿದೀವಿ. ಅದು ನಿಮ್ಗೆ ನಿಜಕ್ಕೂ ಕೂಡ ಒಂದ್ ರೀತಿ ಮಾದರಿ. ಎಷ್ಟೋ ಜನ ನಮ್ಮಲ್ಲಿ ಕಾಯಿಲೆಗಳು ಇದ್ರೂ ಕೂಡ ನಮ್ಮ ಉತ್ಪಾದಕರು ಅದ್ರ ಕಡೆ ಗಮನ ಹರಿಸೋದಿಲ್ಲ. ಅದಕ್ಕೆ ನೀವು ಈ ಒಂದು ಆ ಚಿಕಿತ್ಸೆನಲ್ಲಿ ಭಾಗವಹಿಸಿ ತಮ್ಮ ಹೆಲ್ತ್ ಅನ್ನ ಚೆಕಪ್ ಮಾಡಿದಂತ ಸಂದರ್ಭದಲ್ಲಿ ನಿಮ್ಗೆ ಯಾವ ತರ ಕಾಯಿಲೆಗಳಿದಾವೆ ಎಂಬುದನ್ನು ಕೂಡ ಅದನ್ನ ಪತ್ತೆ ಹಚ್ಚಿ ಅದಕ್ಕೆ ನಾವು ಶಸ್ತ್ರಚಿಕಿತ್ಸೆನಲ್ಲೂ ಕೂಡ ನಾವು ಅದ್ ಹಣವನ್ನು ಕೊಡ್ತಕ್ಕಂತ ಹಲವಾರು ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದೀವಿ. ನಿಜಕ್ಕೂ ಕೂಡ ಒಟ್ಟಾರೆ ಈ ಒಂದು ಇಂತಹ ಒಂದು ಕಾರ್ಯಕ್ರಮ ನಮ್ಮ ರೈತರಿಗೋಸ್ಕರ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ಈ ಸಿರಾ ತಾಲೂಕು ಬಹಳಷ್ಟು ಹಿಂದುಳಿತಕ್ಕಂತ ಒಂದು ಪ್ರದೇಶ ಆಗಿರ್ತೈತೆ. ಇಲ್ಲಿ ಇವತ್ತು ಮಳೆಯಾಶ್ರಿತ ನಮ್ಮ ರೈತರಿಗೆ ಇವತ್ತು ಬೆಳೆಯನ್ನ ಬೆಳೀತಕ್ಕಂಥದ್ದು ಬಹಳ ವಿಪರ್ಯಾಸ ಆಗಿರ್ತೈತೆ. ಒಂದ್ ವೇಳೆ ಒಳ್ಳೆ ಬೆಳೆಯನ್ನ ಬೆಳೆದ್ರೂ ಸಮೇತ ಅವಕ್ಕೆ ಸರಿಯಾದಂತಹ ಬೆಲೆ ಸಿಗದಲೆ ಇವತ್ತು ನಮ್ಮ ರೈತರು ವ್ಯವಸಾಯವನ್ನ ಮಾಡ್ತಕ್ಕಂಥದ್ದನ್ನೇ ಇವತ್ತು ಬದಿಗೊತ್ತಿದ್ದಾರೆ. ಎಷ್ಟೋ ರೈತರು ಇವತ್ತು ವ್ಯವಸಾಯವನ್ನ ಬಿಟ್ಟು ಸರ್ಕಾರ ಕೊಡ್ತಕ್ಕಂತ ಇವತ್ತು ಏನ ಪಡಿತರ ರೇಷನ್ಗಳನ್ನ ಪಡೆದಕ್ಕೆ ಇವತ್ತು ಕ್ಯೂ ನಿಲ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ನಾವಿವತ್ತು ರೈತರು ಬೆಳೆದು ಬೇರೆಯವರಿಗೆ ಕೊಡ್ತಕ್ಕಂತ ಒಂದು ಶಕ್ತಿ ಇರ್ತಕ್ಕಂಥವ್ರು ನಾವಿವತ್ತು ಬೇರೆಯವರ ಸರ್ಕಾರದ ಜೊತೆ ಕೈಯನ್ನ ಆಶ್ರಯಿಸ್ತಕ್ಕಂಥದ್ದು ಅದು ನಮ್ಮ ರೈತರು ಇವತ್ತೊಂದು ವಿಪರ್ಯಾಸ ಆಗಿದೆ. ಅವ್ರೆಲ್ಲರಿಗೂ ಕೂಡ ಒಂದು ಶಕ್ತಿಯನ್ನು ತುಂಬಬೇಕು, ಅವ್ರ ಆರ್ಥಿಕವಾಗಿ ಜೀವನವನ್ನ ಮಾಡಬೇಕು. ಮತ್ತೆ ಎಲ್ಲೋ ಒಂದ್ ಕಡೆ ಇವತ್ತು ನಮ್ಮ ರೈತರ ಮಕ್ಕಳು ಇವತ್ತು ವಿದ್ಯಾಭ್ಯಾಸ ಮುಗಿದ ತಕ್ಷಣ ವಲಸೆ ಹೋಗ್ತಕ್ಕಂಥದ್ದನ್ನ ನೋಡ್ತೀವಿ. ಪಟ್ಟಣ ಪ್ರದೇಶಗಳಿಗೆ ಇವತ್ತು ಉದ್ಯೋಗ ಹುಡುಕೊಂಡು ವಲಸೆ ಹೋಗ್ತಾರೆ. ದಯವಿಟ್ಟು ಅದು ಆಗ್ಬಾರ್ದು. ಯಾಕೆಂದ್ರೆ ನಮ್ಮ ರೈತರ ಮಕ್ಕಳು ಇವತ್ತು ಹಳ್ಳಿನಲ್ಲೇ ಇದ್ದು ಅವರು ಇಂಥ ಒಂದು ಸ್ವಯಂ ಉದ್ಯೋಗಗಳಲ್ಲಿ ತೊಡಗಿ ಅವರು ಹೈನುಗಾರಿಕೆ ಒಂದು ಉದ್ಯಮಗಳಲ್ಲಿ ತೊಡಗಿ ಅವರ ಒಂದು ಆ ಏನು ವಿನೂತನ ರೀತಿಯಲ್ಲಿ ತಾಂತ್ರಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಆ ಒಂದು ಹೈನುಗಾರಿಕೆಯನ್ನ ಆಶ್ರಯಿಸಿದಂತಹ ಮಟ್ಟದಲ್ಲಿ ಕನಿಷ್ಠ ನೀವು ತಿಂಗಳಿಗೆ ಒಂದು ಲಕ್ಷ ಎರಡು ಲಕ್ಷ ಇವತ್ತು ಹಣವನ್ನ ಸಂಪಾದನೆ ಮಾಡ್ತಕ್ಕಂಥದ್ದು ಈ ಒಂದು ಹೈನೋದ್ಯಮದಲ್ಲಿ ಇವತ್ತು ಸಾಧ್ಯತೆ ಇದೆ. ಅದರಿಂದ ನಾನು ಎಲ್ಲ ನನ್ನ ಯುವಕರಲ್ಲಿ ನಾನು ಮನವಿ ಮಾಡ್ತೀವಿ, ನೀವು ಇವತ್ತೇನು ನಮ್ಮ ವ್ಯವಸಾಯಗಾರರ ಮಕ್ಕಳು, ನಿಮಗೆ ವ್ಯವಸಾಯ ಎಂಬುದು ರಕ್ತಗತವಾಗಿ ಎಲ್ಲ ಒಂದ್ ಕಡೆ ತಮ್ಗೆ ಇವತ್ತೊಂದು ಬಂದಿರ್ತೈತೆ. ಆ ಒಂದು ರಕ್ತಗತವಾಗಿ ಬಂದಿರ್ತಕ್ಕಂಥ ವ್ಯವಸಾಯವನ್ನ ಈ ರೀತಿ ಒಂದು ಉಪಕಸಬಾಗಿರ್ತಕ್ಕಂಥ ಈ ಹೈನುಗಾರಿಕೆಯಲ್ಲಿ ನೀವು ಪಾಲ್ಗೊಂಡಂತಹ ಸಂದರ್ಭದಲ್ಲಿ ನಿಮ್ಮ ಜೀವನಕ್ಕೆ ಹೆಚ್ಚು ಆಸರೆ ಆಗಿರ್ತಕ್ಕಂಥದ್ದು, ನಿಮ್ಮ ಜೀವನಕ್ಕೆ ಹೆಚ್ಚು ಶಕ್ತಿಯನ್ನ ತರ್ತಕ್ಕಂಥದ್ದು ಈ ಹೈನುಗಾರಿಕೆ. ಇವತ್ತು ಈ ತಾಲೂಕಿನಲ್ಲಿ ಸುಮಾರು ಇದೆ ಅಂದ್ರೆ ಐದು ಸಾವಿರದಿಂದ ಆರು ಸಾವಿರ ಕುಟುಂಬಗಳು ಈ ತಾಲೂಕಿನಲ್ಲಿ ಇವತ್ತು ಈ ಹೈನುಗಾರಿಕೆಯಿಂದ ಇವತ್ತು ಜೀವನವನ್ನ ಸಾಕ್ತಾ ಇದ್ದಾರೆ. ಅಂದ್ರೆ ಇವತ್ತು ಹೈನುಗಾರಿಕೆ ಯಾವ ರೀತಿ ನಮ್ಗೆ ಒಂದು ಸಹಾಯ ಆಗ್ತಾ ಇದೆ ಅಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ನಮಗೆ ದಿನನಿತ್ಯ ಹಣವನ್ನ ನೋಡ್ತಕ್ಕಂಥದ್ದು. ಅದು ದಿನನಿತ್ಯ ನಮ್ಮಲ್ಲಿ ಹಣ ಇವತ್ತು ಕೈಗೆ ಬಂತು ಅಂದ್ರೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅದನ್ನು ಬಳಸ್ಬೋದು, ನಮ್ಮ ಕುಟುಂಬದ ತಾಪತ್ರಯಗಳಿಗೆ ಹಣವನ್ನ ಬಳಸ್ಬೋದು, ಎಲ್ಲೋ ಒಂದ್ ಕಡೆ ನಮ್ಮ ಕೃಷಿಯ ಚಟುವಟಿಕೆಗಳನ್ನ ಇವತ್ತು ಒಳ್ಳೆ ರೀತಿಯಲ್ಲಿ ಮಾಡೋದಕ್ಕೆ ಇವತ್ತು ಆ ಹಣವನ್ನ ಬಳಸ್ಬೋದು. ಒಟ್ಟಾರೆ ಯಾರು ಇವತ್ತು ಹೈನುಗಾರಿಕೆಯನ್ನ ನಡೆಸ್ತಾ ಇರ್ತಕ್ಕಂತ ನಮ್ಮ ಕುಟುಂಬಗಳು ಇವತ್ತು ಒಂದ್ ರೀತಿ ಉತ್ತಮವಾಗ್ತಕ್ಕಂತ ಜೀವನವನ್ನ ಮಾಡೋದಕ್ಕೆ, ಉತ್ತಮ ರೀತಿಯಲ್ಲಿ ವ್ಯವಸಾಯವನ್ನ ಮಾಡೋದಕ್ಕೆ ಅವೆಲ್ಲಕ್ಕೂ ಕೂಡ ಈ ಒಂದು ಹೈನುಗಾರಿಕೆ ಇವತ್ತು ಒಂದು ಶಕ್ತಿ ಬಂದಿದೆ. ಅದರಿಂದ ಇಂತಹ ಹೈನುಗಾರಿಕೆಯನ್ನ ಇವತ್ತು ನಾವು ವ್ಯಾಪಕವಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಈ ಒಂದು ತಾಲೂಕಿನಲ್ಲಿ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ಒಂದು ಲಕ್ಷ ಲೀಟರ್ ಹಾಲವನ್ನ ಶೇಖರಣೆ ಮಾಡ್ತಕ್ಕಂತ ಒಂದು ಸಂಕಲ್ಪ ದಿನವನ್ನ ಇವತ್ತು ನಾವು ಘೋಷಣೆಯನ್ನು ಮಾಡಿದೀವಿ. ಅದರಿಂದ ನನ್ನ ರೈತ ಬಾಂಧವರು ನೀವೆಲ್ಲರೂ ಕೂಡ ಇದ್ರ ಕಡೆಗೆ ವಿಶೇಷವಾದಂತಹ ಗಮನವನ್ನು ಹರಿಸಿ ನಿಮ್ಮ ಎಲ್ಲ ಏನು ಮಾ ನಿಮ್ಮ ಕುಟುಂಬಗಳಲ್ಲಿ ಎರಡು ಮೂರು ಹಸುಗಳನ್ನ ಕಟ್ತಕ್ಕಂತ ರೀತಿಯಲ್ಲಿ ನೀವು ಪ್ರಯತ್ನವನ್ನ ಮಾಡಬೇಕು. ಹಸು.